ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮ್ಲಾನಶ್ರೀರಮೃತವಿಶದೇರಂಶ ವಿಪ್ಲಾವಯನ್ ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ನಮ ಶ್ರೀಮನ್ಮಧ್ವಪ್ರತಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೇಶ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ಇದು ವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ ಇನ್ನೂರ ಮೂವತ್ತೊಂದನೆಯ ಪ್ರವಚನ, ಆಪದ್ಧರ್ಮ ಪರ್ವದ ಕೊನೆಯ ಚಿಂತನೆ. ಇನ್ನು ಮುಂದಕ್ಕೆ ಶಾಂತಿ ಪರ್ವದಲ್ಲಿಯೇ ಮತ್ತೊಂದು ಬೃಹದಾಕಾರವಾದಂತಹ ಅವಾಂತರ ಪರ್ವ ಇದೆ, ಮೋಕ್ಷಧರ್ಮ ಪರ್ವ. ಹೀಗಾಗಿ ನಾವು ಕತೆ ಕೇಳುತ್ತಾ ಬಂದಿದ್ದೇವೆ, ಮಿತ್ರದ್ರೋಹಿಯ ಕತೆ, ಕೃಷ್ಣಾಂಗನ ಕತೆ. ಆತನಂತೂ ತನ್ನ ಮಿತ್ರನಾದ ಬಕನನ್ನೇ ಸಂಪತ್ತು ಎಲ್ಲಿ ಸಿಗುತ್ತೆ ಅಂತ ಹೇಳಿ ರಾಕ್ಷಸನಲ್ಲಿ ವಿರೂಪಾಕ್ಷನಲ್ಲಿಗೆ ಕಳಿಸಿಕೊಟ್ಟವನನ್ನೇ ಬಕನನ್ನೇ ಸಂಹಾರ ಮಾಡಿ ಹೊರಟೋಗಿದ್ದಾನೆ. ಆದರೆ ವಿರೂಪಾಕ್ಷ ರಾಕ್ಷಸ ರಾಜ ಬಾರದ್ದು ನೋಡಿ ತನ್ನ ಮಗನ ಹತ್ರ ಹೇಳಿ ರಾಕ್ಷಸರಿಂದ ವಾರ್ತೆಯನ್ನು ತಿಳ್ಕೊಂಡಿದ್ದಾನಷ್ಟೇ ಅಲ್ಲದೆ ಬಕನ ಹೆಣ ಅವನಲ್ಲಿ ಬಂದಿದೆ, ಇವನನ್ನು ತಂದಿದ್ದಾರೆ. ರಾಜನೇ ಹೇಳ್ತಾನೆ ಮಗನ ಹತ್ರ ವಿರೂಪಾಕ್ಷನೇ, ತುಂಬ ಸಂಕಟಪಟ್ಟು ಅಲ್ಲಿನ ಎಲ್ಲ ಸ್ತ್ರೀವೃಂದದವರು ಸಹ ಇವನ ಸಾವು ನೋಡಿ ಹತ್ತಿದ್ದಾರೆ, ಗೋಳಾಡಿದ್ದಾರೆ. ವಿರೂಪಾಕ್ಷ ರಾಕ್ಷಸ ರಾಜ ಹೇಳಿದ, ರಾಜಾಚೈನಂ ರಾಜಾಚೈವ ಅಬ್ರವೀತ್ ಪುತ್ರಂ ಪಾಪೋಯಂ ವಧ್ಯತಾಮಿತಿ ಅಂತ ಭೀಷ್ಮರು ಅವನು ಹೇಳಿದ ಅಂತ ಕತೆ ಹೇಳುತ್ತಾ ಇದ್ದಾರೆ. ಪಾಪೋಯಂ ವಧ್ಯತಾಂ, ಅವನು ಹಾಕಿಷ್ಟೇ, ಇವ ಕೆಟ್ಟವ ಅಲ್ಲಿರಿ ಅಂತ ಹೇಳಿಬಿಟ್ಟ. ರಾಕ್ಷಸರಿಗೂ ಖುಷಿಯಾಯಿತು. ಅಂದರೆ ಮೊದಲಿಂದಲೂ ಅವರ ವಿಷಯ ತಿಳ್ಕೊಂಡವರೇ, ನೋಡಿದವರೇ. ಹಾಗೆ ಅವರಿಗೂ ಸಂಕಟ ಇದೆ, ಕೋಪ ಇದೆ, ಹಿಡಿದು ತಂದಿದ್ದಾರೆ. ಅವರೆಲ್ಲ ಹೇಳಿಕೊಂಡ್ರು ಭಾಳ ಚೆಂದಾಗಿ, ಪಾಪಕೃತ್ ಪಾಪಕರ್ಮಾಚ ಪಾಪಾತ್ಮ ಪಾಪಮಾಸ್ಥಿತ, ಇವ ಕೆಟ್ಟವ ಇವ ಕೆಟ್ಟವ, ಪಾಪೋಯ ಹೇಳಿದ್ದಕ್ಕೆ ಹೌದು ಪಾಪಿ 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 ಅಂತ ಎಲ್ಲ ಒಟ್ಟು ಸೇರಿ ಪಾಪ ಸ್ವಭಾವದವ, ಕೆಟ್ಟ ಕೆಲಸ ಮಾಡಿದವ, ಅವನು ಪಾಪವನ್ನು ಉಣ್ಣುತ್ತಾನೆ, ಪಾಪವೇ ಅವನ ತಲೆಯಲ್ಲಿ ತುಂಬಿದೆ, ಕ್ರೂರ ಕೆಲಸ ಬೇರೆ ಮಾಡ್ತಾ ಇದ್ದಾನೆ ದೈಹಿಕವಾಗಿ ಅಂತೇಳಿ ಅವನ ದೇಹ ಪಾಪ, ಅವನ ಮನಸ್ಸು ಪಾಪ, ಅವನು ಪಾಪ ಅಂದರೆ ಅವನ ಯೋಗ್ಯತೆ ಜೀವ, ಅವನು ಪಾಪ. ಪಾಪ ಅಂದರೆ ನಮ್ಮ ಕನ್ನಡದಲ್ಲಿ ಹೇಳುವಂಥ ಪಾಪ ಇದ್ದಾರೆ ಅಂತ ಅದಲ್ಲ, ಪಾಪ ಅಂದರೆ ಕೆಟ್ಟವ ಅಂತ, ದುಷ್ಟ ಅಂತ, ಹೇಸಿಗೆವ ಅಂತ, ಪುಣ್ಯ ವಿರೋಧಿ ಅಂತ. ಹಾಗೆ ಹುಟ್ಟಿ ಬಂದವ ಅವನು ಹೇಸಿಗೆವ. ಹಂತವೇವ ಪಾಪಾತ್ಮ ಕೃತಜ್ಞ ನಾತ್ರ ಸಂಶಯ. ಮಾಡಿದ ಉಪಕಾರದವನನ್ನು ಹಿಂಸೆ ಮಾಡಿದ್ದಾನಲ್ಲ, ಕೃತಜ್ಞ ಇವ, ಇವನನ್ನು ಕೊಲ್ಲೇಬೇಕು ಹೇಳಿಕೊಂಡು ರಾಜನ ಆಜ್ಞೆಗೆ ಅನುಕೂಲವಾಗಿ ಕೆಟ್ಟವ ಸಾಯುವುದು ಒಳ್ಳೆಯದು ಎನ್ನುವ ನೆಲೆಯಲ್ಲಿ ಅವರು ಕೂಗಾಯಿಟ್ಟುಕೊಂಡಿದ್ದಾರೆ. ಅಸ್ಯ ಮಾಂಸಂ ವಯಂ ಸರ್ವೇ ಖಾದಿಷ್ಯಾಮ ಸಮಾಗತ, ನಾವೆಲ್ಲಿಗೆ ಬಂದಿದ್ದೇವಲ್ಲ ಕರೆದದ್ದಕ್ಕೆ ನಾವೆಲ್ಲ ಒಟ್ಟು ಸೇರಿ ಇವನ ಮಾಂಸವನ್ನು ತಿಂತೇವೆ ಅಂತ ಅವರು ಕೂಗಿಕೊಂಡ್ರು. ನಾವೆಲ್ಲ ಅಂತ ಹೇಳಿ ಎಲ್ಲರನ್ನು ಇಟ್ಟುಕೊಂಡಿದ್ದಾರೆ ಅವರು. ಹಾಗೆ ರಾಜ ಹೇಳುತ್ತಾನೆ, ವಿರೂಪಾಕ್ಷ ಅವನ ಮಿತ್ರ, ತಿನ್ನುವುದು ಅಂದರೆ ತಿನ್ನುವುದು ಅವೆಲ್ಲ ತಿಂದಾಕು ಅಂದರೆ ಅವನನ್ನಲ್ಲ, ಮಿತ್ರನ ಮಿತ್ರ ಇವ, ಮಿತ್ರ ಬಕ, ಬಕನ ಮಿತ್ರನಾಗಿ ಬಂದಿದ್ದಾನೆ. ಅತ್ಯಂತ ಕ್ರೂರ ಕೆಲಸ, ಮಿತ್ರನನ್ನು ಕೊಂದವ ಇವನನ್ನು ತಿನ್ನುವುದೆಂಥದ್ದು ಗಲೀಜು ಹೇಳಿ ಇವ ಹೇಳ್ತಾನೆ, ಕೃತಜ್ಞಂ ಪಾಪಕರ್ಮಾಣ ನಭಕ್ಷಯಿತು ಅರ್ಹಸಿ ಉತ್ಸಾಹ ಅಂತಾನೆ. ನನಗೆ ಇವನನ್ನು ತಿನ್ಲಿಕ್ಕೆ ಇಷ್ಟ ಆಗೋದಿಲ್ಲ ಅಂತ. ಇವ ಪಾಪಿ, ಕೃತಜ್ಞ ಇದ್ದಾನೆ, ಅದರಿಂದ ಇವನನ್ನು ತಿನ್ನುವುದ ನನಗೆ ಇಷ್ಟ ಆಗುದಿಲ್ಲ, ನಾನು ಇವನನ್ನು ತಿನ್ನುವುದಿಲ್ಲ ಅಂತ ಹೇಳಿಬಿಟ್ಟ. ಹೇಳಿ ದಾಸೇಭ್ಯ ದೀಯತಾಮೇಶ ಅಂದ, ಕೆಲಸದವರಿಗೆ ಕೊಡಿಯಾ ಅಂತ ಹೇಳಿಬಿಟ್ಟ. ಎಷ್ಟು ಗಮತ್ತು ನೋಡಿ, ಊಟ ನಮಗೆ ಆಗದ್ದು ಕೆಲಸದವರಿಗೆ ಹಾಕುವುದು ಅಂತ ಹೇಳಿಕೊಂಡಾಗೆ ದಾಸೇಭ್ಯ ದೀಯತಾಮೇಶ ಮಿತ್ರಧೃಕ್ ಪುರುಷಾತಮಃ, ಕಳಪೆ ಮನುಷ್ಯ, ಮಿತ್ರದ್ರೋಹಿ, ಆ ಕೆಲಸದವ್ರು ತಿನ್ನಲಿ ಅಂತ ಹೇಳಿದ. ಆ ದಾಸಾಹ ಸರ್ವೇ ಸಮಾಹೂತಾಹ ಯಾತುಧಾನಾಹ ತಥಾ ಪರೇ, ಇನ್ನು ಬೇರೆ ರಕ್ಕಸರಿವರು ಕೆಲಸದವರು, ಅವರನ್ನು ಬರಲಿಕ್ಕೆ ಹೇಳಿದ್ದಾನೆ. ಅವರೆಲ್ಲ ಬಂದರು, ವಿಷಯ ಗೊತ್ತಾಯಿತು. ನೇಚ್ಛಂತಿ ಸ್ಮ, ನಮಗೆ ಬೇಡ ಅಂದರು. ಕೆಲಸದವರು ಬಂದವರು ಸಹ ರಕ್ಕಸರು, ಚಿಕ್ಕ ಯೋಗ್ಯತೆಯವರು, ಅವರು ಹೇಳ್ತಾರೆ ನಮಗೆ ಬೇಡ. ಶಿರೋಭಿಶ್ಚಗತಾಹ ಭೂಮಿ, ಉದ್ದ ನಮಸ್ಕಾರ ಮಾಡಿದ್ದಂತೆ ರಾಜನಿಗೆ. ದಮ್ಮಯ್ಯ ಮಹಾರಾಜ ತಥೋ ಬಲಾತ್ ಮಾನಾರ್ಥಂ ಜಾತು ನಿರ್ಬಂಧಂ ಕಿಲ್ಬಿಷಂ ದಾತು ಮನಸಿ, ನಮಗೆ ಈ ಗಲೀಜು ಪದಾರ್ಥವನ್ನು ಕೊಡಬೇಡಿ ಸ್ವಾಮಿ ದಮ್ಮಯ್ಯ ಅಂತ ಹೇಳಿದ್ರು. ಇವ ಅಯೋಗ್ಯ ಇದ್ದಾನೆ, ಪಾಪಿ ಇದ್ದಾನೆ, ಅವನನ್ನು ತಿಂದರೆ ನಮಗೆ ಗಲೀಜಾಗ್ತದೆ, ಪಾಪ ಬರ್ತದೆ, ನಮಗೆ ಬೇಡ ರಾಜ, ಬಲಾತ್ಕಾರದಲ್ಲಿ ನಮಗೆ ಇದನ್ನು ತಿನ್ನಿ ಅಂತ ನೀವು ಹೇಳಬೇಡಿ ಅಂತ ದಮ್ಮಯ್ಯದಕ್ಕೆ ಹೊಡೆದ್ರಂತೆ. ಕಾಲು ಮುಟ್ಟಿ ನಮಸ್ಕಾರ ಮಾಡಿ ತಲೆ ಬಗ್ಗಿಸಿಕೊಂಡು ಬೊಬ್ಬೆ ಹೊಡ್ಕೊಂಡ್ರಂತೆ, ನಾವು ತಿನ್ನುವುದಿಲ್ಲ ಅಂತ. ಯಾತುಧಾನ ನೃಪೇಣೋಕ್ತ ಪಾಪಕರ್ಮ, ಎಷ್ಟು ಗಮ್ಮತ್ತು. ವಿಶಸ್ಯತಾಂ, ರಕ್ಕಸರೆಲ್ಲ ಬೊಬ್ಬೆ ಹೊಡೆದ್ರಂತೆ ರಾಜ ಹೇಳಿದ್ದಾನೆ ಅಂತೇಳಿ. ರಾಜ ಹೇಳಿದ ಯಾತುದಾನರನ್ನು ಕರೆದು, ಓ ರಕ್ಕಸರೇ, ಏನು ಪಾಪಕರ್ಮ ವಿಶಸ್ಯತಾಂ, ಇವನನ್ನು ಮುಗಿಸಿ ಬಿಡಿರಿ, ದಹ್ಯತಾಂ, ಅವನಿಗೆ ಬೆಂಕಿ ಹಾಕ್ರಿ, ತ್ಯಾಜ್ಯತಾಂ, ಅವನಿಗೆ ಬಿಟ್ಟುಗಡ್ರಿ, ನಾಯಂ ಎಲ್ಲಿವರೆಗೆ ವಾ ಅಯಂ ದರ್ಶನಾದ ಅಪನೀಯತ, ನನ್ನ ಕಣ್ಣೆದುರು ಹಿಡಿದು ಬೇಡವ, ಕಾಣೋದು ಬೇಡ ಅವನಿಗೆ, ಭಯಂಕರ ಬಿಸಿಯಾಗಿದೆ ಅವನಿಗೆ, ತುಂಬ ನೋವಾಗಿದೆ. ಅತ್ಯಂತ ಪ್ರಿಯನಾದ ಪ್ರತಿನಿತ್ಯ ಬ್ರಹ್ಮಲೋಕದಿಂದ ಹಿಂದೆ ಬರುವಾಗ ಮನೆ ಹೋಗುವಾಗ ಸಿಗ್ತಾ ಇದ್ದ ಬಕ್ಕ ಅವನನ್ನು ಕಿತ್ತಾಕಿ ಕರ್ಕೊಂಡು ಎತ್ಕೊಂಡು ಹೋಗಿದ್ದಾನಲ್ಲ, ಕೊಂದುಬಿಟ್ಟಿದ್ದಾನಲ್ಲ, ಬಡ್ದು ಬೆಂಕಿ ಉಂಡೆಯಿಂದ ಭಯಂಕರ ಬೇಜಾರಾಗಿ ಹೇಳ್ತಾನೆ, ಸುಟ್ಟಾಕಿರೆ ಅವನನ್ನು, ಅವನು ಸುಟ್ಟಿದ್ದಾನಲ್ಲ ಅವನಿಗೆ, ಕಡ್ರಿ ಅವನನ್ನು, ಕಿತ್ಕೊಳ್ರಿ ಅವನನ್ನು, ಇಲ್ಲಿಂದ ತಗೊಂಡೋಗಿ ಅವನನ್ನು ಕಣ್ಣೆದುರು ಬರೋದು ಬೇಡ ಅಂದಂತೆ. ಇಷ್ಟೆಲ್ಲ ಅವನ ರಾಜನ ಆಜ್ಞೆ ಕೇಳಿದ ತಕ್ಷಣ ಇವರಿಗೆಲ್ಲ ಭಯಂಕರ ಕೋಪ ಬಂದಿದೆ ರಕ್ಕಸರಿಗೆ. ತದಸ್ತೆ ಋಷಿತಾಹ ದಾಸಾಹ, ಈಗ ಇವರು ಸೇರಿಕೊಂಡಿದ್ದಾರೆ, ಕೆಲಸದವರು ಬಂದಿದ್ದಾರೆ. ಶೂಲ ಪಟ್ಟಶ ಪಾಣಯ, ಕೈಯಲ್ಲಿ ಎಲ್ಲ ಉಂಟು, ಶೂಲ ಉಂಟು, ಕುಕ್ಕುವಂಥದ್ದು ಹೊಡೆಯುವಂಥದ್ದುಂಟು, ಎಲ್ಲ ಇಟ್ಕೊಂಡು ಆಯುಧ ಬಂದಿದ್ದಾರೆ ಚೆನ್ನಾಗಿ. ವಿಕ್ ಖಂಡಶಃ ವಿಕೃತಂ ಹತ್ವ ಕ್ರವ್ಯಾದಿಭ್ಯಃ ಅದದುಸ್ತದ. ಮೊದಲಿಗೆ ವಿಕಾರ ಮಾಡಿದವನಿಗೆ ಹೊಡೆದು ಬಾಡದ್ದೆಲ್ಲ ವಿಕಾರಗೊಂಡ ದೇಹ ಆಯಿತು. ಆನಂತರ ತುಂಡು ತುಂಡು ಮಾಡಿದ್ರಂತೆ, ಪೀಸ್ ಪೀಸು ಅವನನ್ನು ಸಿಟ್ಟು ಅವನ ಮೇಲೆ ಅವನನ್ನು ಚುರ್ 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 ಮಾಡಿ ನಾಯಿಗೆ ಹಾಕಿದ್ರಂತೆ. ಇವರ್ಯಾರು ತಿನ್ನುವುದಿಲ್ಲ. ಕ್ರವ್ಯಾದ ಕ್ರವ್ಯಾದಗಳು ನಿಜವಾಗಿ ಮಾಂಸ ತಿನ್ನುವವರು ಅಂತಲೇ ಅರ್ಥ, ನೆತ್ತರು ನೆಕ್ಕುವವರು ಅಂತ ಅರ್ಥ ಒಂದು ದೃಷ್ಟಿಯಿಂದ, ಹೆಣ ತಿನ್ನುವವರು ಅಂತಲೂ ಅರ್ಥ. ಅದಕ್ಕೆ ಬಿಸಾಡಿದ್ದಂತೆ ನಾಯಿಗಳಿಗೆ. ಅವುಗಳು ಸತ್ತದ್ದೇ ತಿನ್ನುವವುಗಳು, ಬದುಕಿದ್ದವರನ್ನಲ್ಲ. ವಾಸನೆ ಬೇಕು ಅವುಗಳಿಗೆ, ನೆತ್ತರ ವಾಸನೆ ಬೇಕು, ವಾಸನೆ ನೆತ್ತರ ಎಲ್ಲಿ ತಿನ್ನುವವರು ಅವರು. ಮೃತಾನಪಿ ಕರ್ವ್ಯಾದ ಕೃತಜ್ಞಾನ್ನೋಪಪುಂಜತೆ, ಕೃತಜ್ಞನ ಮಾಂಸವು ತಿನ್ಲಿಕ್ಕೆ ಇಷ್ಟಪಡಲಿಲ್ಲ ಅಂತೆ ಅವುಗಳು. ನಾಯಿಗಳು ಮೂಸಿ ನೋಡಿ ಅವಳಿಗೆ ಗುಣಲಕ್ಷಣ ಗೊತ್ತಾಗ್ತದೆ ನೋಡಿ, ಇವ ಪಾಪಿ ಇದ್ದಾನೆ ತಿನ್ನುವುದಿಲ್ಲ ಅಂತ ಹೇಳಿಬಿಟ್ರು. ನಾಯಿಗಳು ದೂರೋದು. ಮಿತ್ರದ್ರೋಹಂ ಕೃತಜ್ಞಂಚ ನೃಶಂಸಂ ಚ ನರಾಧಮಂ ಕ್ರವ್ಯಾದಾಹ ಕ್ರಿಮಯಶ್ಚೈವ ನೋಪಪುಂಜಂತಿ ವೈ ಸದಾ. ನಾಯಿಗಳು ಬಿಡಿ, ಕ್ರಿಮಿಗಳು ಕೂತ್ಕೊಳ್ಳೋದಿಲ್ಲಂತ ಅವನ ಮೇಲೆ. ಸೊಳ್ಳೆ, ನೊಣ, ಕ್ರಿಮಿಗಳು, ಹುಳಗಳು ಆಗುವುದಿಲ್ಲ. ಅವುಗಳಿಗೆ ಬೇಡ, ಹೆಣ ಬೇಡ, ಕೊಳೆತವ ಬೇಡ, ಕೆಟ್ಟವ ಬೇಡ, ಕೃತಜ್ಞ ಬೇಡ. ಕೃತಜ್ಞನ ಹೆಣವು ಅವುಗಳಿಗೆ ಅರ್ಥ ಆಗ್ತದೆ ಯಾವುದು ಅಂತ ನಾಯಿಗಳಿಗೆ. ತಮಾಷೆ ಎಲ್ಲ ನೋಡಿದ್ದು ರಜಸ್ವಲೆ ಅದು ಧರ್ಮ ಉಂಟು ಎನ್ನುವುದು ಸತ್ಯ ತಾನೆ. ಮಹಾಭಾರತದಲ್ಲಿ ಹೇಳಿದ್ದ ಕೆಲವು ಗೆರೆಗಳು ನಮ್ಮನ್ನು ಮಾತಾಡಿಸಿವೆ ಅಲ್ವಾ. ಆಕೆ ಮಾಡಿದ ಅಂದರೆ ಕಾಲೇಜುಗಳಲ್ಲಿ, ಆಯುರ್ವೇದ ಕಾಲೇಜಿನಲ್ಲಿ, ಫಾರ್ಮಸಿಯಲ್ಲಿ ಆಕೆ ಮಾಡಿದ ಪದಾರ್ಥವನ್ನು ದನ ತಿನ್ನುವುದಿಲ್ಲ.
ಯಾರು ಒಬ್ಬಳು ಅದರಲ್ಲಿ ಸೇರಿರ್ತಾಳೆ, ನಾಲ್ಕಾರು ಜನರು ಮಾಡುವುದರಲ್ಲಿ ಏನೋ ಕೆಲವು ಸಣ್ಣ ಸಣ್ಣ ವಿಧಾನಗಳಲ್ಲಿ ಏನೋ ಲೇಹವೋ ಮತ್ತೋ ಮತ್ತೊಂದು ಮಾಡ್ತಾರೆ ಅವರು. ಮತ್ತು ನೆಕ್ಕಿ ನೋಡ್ತಾರೆ, ತಿಂದು ನೋಡ್ತಾರೆ, ಮತ್ತು ಉಳಿದದನ್ನಲ್ಲಿ ದನಕ್ಕೆ ಹಾಕಿ ಬರ್ತಾರೆ. ದನ ತಿನ್ನಲಿಲ್ಲ, ದಿನ ತಿನ್ನುವಂಥದ್ದು ಅದು ಮುಟ್ಟಲಿಲ್ಲ ಆ ರಾಶಿಯನ್ನು. ಯಾಕೆಂದರೆ ಅದರಲ್ಲಿ ರಜಸ್ವನೆ ಮುಟ್ಟಿದ್ದುಂಟು, ಅದು ಗೊತ್ತಾಗಿದೆ, ಅದಕ್ಕೆ ವಿಷಯ ಗೊತ್ತುಂಟು. ಹಾಗಾಗಿ ನಾಯಿಗಳು ತಿನ್ನಲಿಲ್ಲ, ಕ್ರಿಮಿಗಳು ಮುಟ್ಟಲಿಲ್ಲ ಅಂತ ಹೆಣ ಅಂದ ತಕ್ಷಣ ಕ್ರಿಮಿಗಳಾಗ್ತವೆ, ಸ್ವಲ್ಪ ಹೊತ್ತಿನ ಡಿಕಂಪೋಸ್ ಆಗ್ತದೆ, ಕೊಳೆತು ಹೋಗ್ತದೆ. ಇಲ್ಲ, ಆಗಲಿಲ್ಲ. ಮಿತ್ರದ್ರೋಹಿಯ, ಕೃತಘ್ನನ, ಮನುಷ್ಯರ ಮೇಲೆ ನಿರ್ದಯವಾಗಿ ಹಿಂಸೆ ಮಾಡುವವನ, ಅತ್ಯಂತ ನೀಚ ಮನುಷ್ಯನ ಹೆಣಕ್ಕೂ ಮುತ್ತಿಯಾಗುವುದಿಲ್ಲ ಕ್ರಿಮಿಗಳು, ಇನ್ನೆಂತ ಹೇಳುವ? ನಾಯಿಗಳು ಮುಟ್ಟುವುದಿಲ್ಲ, ಇನ್ನೆಂತ ಹೇಳುವ? ನಿಜವಾಗಿ ಇವನಿಗೆ ಕೊನೆ ಇಲ್ಲ ಕೃತಜ್ಞನಿಗೆ. ಬ್ರಹ್ಮಸ್ವಹರಣೆ ಚೋರೇ ಬ್ರಹ್ಮಜ್ಞೆ ಗುರುತಲ್ಪಜ್ಞೆ ನಿಷ್ಕೃತಿ ವಿಹಿತ ಸದ್ಭಿಹಿ ಕೃತಜ್ಞೇ ನಾಸ್ತಿ ನಿಷ್ಕೃತಿ. ಇದು ಮಹಾಭಾರತದಲ್ಲಿ ಎಂಟತ್ತು ಸರ್ತಿ ಬರತಕ್ಕಂಥ ತುಂಡುಗೆರೆ, ಅದರೊಟ್ಟಿಗೆ ಎಲ್ಲ ಸೇರ್ತದೆ. ಸಂಪತ್ತನ್ನು, ಒಳ್ಳೆಯವರದ್ದನ್ನು, ಜ್ಞಾನಿಗಳದ್ದನ್ನು ಕೊಳ್ಳೆ ಹೊಡೆದವನಿಗೆ ಏನಾದರೂ ಮಾಡಿ ಪ್ರಾಯಶ್ಚಿತ್ತ ಹೇಳ್ಬೋದಂತೆ. ಒಬ್ಬ ಬ್ರಹ್ಮಜ್ಞಾನಿಯನ್ನೇ ಕೊಲ್ಲೆ ಮಾಡಿದವನಿಗೂ ಉಂಟು ಪ್ರಾಯಶ್ಚಿತ್ತ. ಒಬ್ಬ ಕುಡಿದಿದ್ದಾನೆ, ಅವನಿಗೂ ಪ್ರಾಯಶ್ಚಿತ್ತ ಮಾಡಬಹುದು. ಒಬ್ಬ ದೊಡ್ಡವರ ಹೆಂಡತಿಯರನ್ನು ಎಳ್ಕೊಂಡಿದ್ದಾನೆ, ಅದಕ್ಕೂ ಮಾಡುವ ಪ್ರಾಯಶ್ಚಿತ್ತ ಅಂತಾರೆ. ಹ ಯಾರದ್ದೋ ಹೆಂಡತಿಯ ಜೊತೆಯಲ್ಲಿ ಇದ್ದುಕೊಂಡವರೆಲ್ಲ ಇದ್ದಾರೆ, ಅದು ದೊಡ್ಡದು ಕಾಣೋದಿಲ್ಲ ಕೆಲವರಿಗೆಲ್ಲ. ವಾಸ್ತವವಾಗಿ ಇಲ್ಲ ಹೇಳ್ತಾರೆ, ಅಂಥವರಿಗೆಲ್ಲ ನಾವು ಪ್ರಾಯಶ್ಚಿತ್ತ ಹೇಳುತ್ತೇವೆ. ಆದರೆ ಒಬ್ಬನಿಗೆ ಪ್ರಾಯಶ್ಚಿತ್ತ ಇಲ್ಲ, ಕೃತಜ್ಞನಿಗೆ ಪ್ರಾಯಶ್ಚಿತ್ತ ಇಲ್ಲ. ಕೃತಜ್ಞ ಕೃತಜ್ಞೆ ನಾಸ್ತಿ ನಿಷ್ಕೃತಿ. ತಿಳಿದವರು ತಿಳ್ಕೊಂಡು ಬೇಕಾದವರಿಗೆಲ್ಲ ಬೇಕಾದಷ್ಟೆಲ್ಲ ಪ್ರಾಯಶ್ಚಿತ್ತ ಹೇಳ್ತಾರೆ. ಮಾಡಿದ ಉಪಕಾರವನ್ನು ಮರೆತವನಿಗೆ, ವಿರೋಧ ಮಾಡುವವನಿಗೆ ಯಾವ ಜನ್ಮದಲ್ಲಿ ಒಳ್ಳೆಯದಾಗಲಿಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಅಂತ ಹೇಳಿಬಿಟ್ರು. ಎಷ್ಟು ವಿಚಿತ್ರವಾಗಿದೆ ನೋಡಿ. ಹಾಗಾಗಿ ಇತ್ತ ಅಳುತ್ತಿರುವ ವಿರೂಪಾಕ್ಷ ತನ್ನ ಬಕನಿಗೆ, ಮಿತ್ರನಿಗೆ ಅಂತಿಮ ಸಂಸ್ಕಾರಗಳನ್ನು ಮಾಡಿಸಿದ. ಅವನು ಮಾಡಿದ ಅಂತ ಇಲ್ಲಿ ಶಬ್ದ ಬರಲಿಲ್ಲ. ವಿದ್ವಾನ್ ಸಂಸ್ಕಾರಯಾಮಾಸ ಪಾರ್ಥಿವ ರಾಜಧರ್ಮಣಃ ದಹಯಾಮಾಸ. ಅವನಿಗೆ ಬೇಕಾಗಿರುತ್ತ ಸುಲಭ ಕೆಲಸಕ್ಕೋಸ್ಕರ ಒಳ್ಳೆಯ ಗಂಧೈಹಿ ಪರಿಮಳಯುತವಾದಂಥ ಸೊತ್ತುಗಳಿಂದ ಅವನಿಗೆ ಅಂತಿಮ ಸಂಸ್ಕಾರಗಳನ್ನು ಮಾಡಿಸಿದ. ಹಾಗೇನಾಯಿತು, ಒಂದು ಚಮತ್ಕಾರ ನಡೆಯಿತು ಆ ಹೊತ್ತಿನಲ್ಲಿ. ಮೇಲಿನ ಉಪರಿಷ್ಟಾತ್, ಮೇಲಿನ ಲೋಕದಲ್ಲಿ ಸುರಭಿಹಿ ದೇವಲೋಕದ ದನ ಅದಲ್ಲಿತ್ತು ಆ ಅವಕಾಶದಲ್ಲಿ. ಅದಕ್ಕೆ ಮೇಲಿನ ತಸ್ಯಾಹ ವಕ್ತ್ರಾತ್ ಚ್ಯುತಃ ಪೇನಃ ದುಗ್ಧ ಮಾತ್ರ ತದಾ ಅನಘ. ಆಗ ತಾನೇ ಅದರ ಬಾಯಿಂದ ನೊರೆ ಬಂದಿದೆ, ಹೊರಗೆ ಬಂದಿದೆ.
ಅದು ಹಾಲಿನ ಬುರುಗು ಒಂದು ದೃಷ್ಟಿಯಿಂದ ಅದು ಬಿತ್ತು. ಬೀಳುವಾಗ ಸಮೀರಣ ಹೃತಃ ಯಾತಃ ಚಿತಾಂತಾಂ ರಾಜಧರ್ಮಣ, ಅದೇ ಬಕವಕ್ಷಿ ರಾಜಧರ್ಮ ಅವನ ಹೆಸರು, ಅದು ಚಿತೆಗೆ ಒಂದು ಬಿತ್ತು. ಅದು ಮಾಡಿದ್ದು ಗಾಳಿದೇವ. ನೋಡಿ, ಪ್ರಾಣನ ಒಂದು ಚೇಷ್ಟೆಯಿಂದ ಅದಕ್ಕೆ ಪ್ರಾಣ ಬಂತು, ಎಚ್ಚರ ಆಯ್ತು, ಅದಕ್ಕೆ ಹುಟ್ಟು ಬಂತು, ಮರು ಹುಟ್ಟು ಬಂತು. ಹಾ, ಆ ಹೊತ್ತಿನಲ್ಲಿ ಇಂದ್ರನು ಬಂದಿದ್ದ ಅಲ್ಲಿಗೆ. ಇಂದ್ರನಲ್ಲಿ ವಿರೂಪಾಕ್ಷ ಕೇಳಿದ್ದಾನೆ ರಾಕ್ಷಸ. ವಿರೂಪಾಕ್ಷೋಪಿ ತಮ್ ಶಕ್ರಂ ಅಯಾಚತ ಪುನಃ ಪುನಃ, ಮತ್ತೆ ಮತ್ತೆ ಬೇಡ್ತಾ ಇದ್ದಾನೆ, ಒಂದು ಬದುಕಲಿ ಮಾರೆ, ಒಂದು ದಮ್ಮೆ ಬದುಕಿಸಿ ಬಿಡಿ ಅವನನ್ನು ಅಂತ ಕೇಳ್ತಾ ಇದ್ದಾನೆ, ನನ್ನ ಮಿತ್ರ ಅಂತ ಗೋಗರಿತಾ ಇದ್ದಾನೆ. ಆ ಹೊತ್ತಿನಲ್ಲಿ ಪ್ರಾಣ ಹಾಲಿನ ಬುರುಗು ಅದರ ಮೇಲೆ ಬೀಳುವಂತೆ, ಚಿತೆಗೆ ಬೀಳುವಂತೆ ಮಾಡಿ ಬಕನನ್ನು ಮತ್ತೆ ಬದುಕಿಸುವಂತೆ ಮಾಡಿದ್ದ. ಇಂದ್ರನಾತ್ರ ಕೇಳಿಕೊಂಡಾಗ ಇಂದ್ರ ಹೇಳುತ್ತಾನೆ, ಇಂದ್ರನಾತ್ರ ಕೇಳ್ತಾನೆ, ಭ್ರಾತಾಮೇ ಜೀವತಾಮಿತಿ ಅಂತ ದಮ್ಮಯ್ಯ ಮಾರೆ, ನನ್ನ ಅಣ್ಣ ನನ್ನೊಟ್ಟಿಗೆ ಹುಟ್ಟಿದವ ಅಂತಂದ್ರೆ ಕಶ್ಯಪರಿಗೆ ಸುಮಾರು ಮಡದಿಯರಲ್ವ, ಅದಿತಿ ದಿತಿ ಧನು ಕಾಷ್ಟ ಅಂತ ಹದಿನಾರು ಮಡದಿಯರೆಲ್ಲ ಇದ್ರಲ್ವ, ಅದರಲ್ಲಿ ಎಲ್ಲರೂ ಹುಟ್ಟಿದ್ದಾರೆ. ಅತ್ತ ದೈತ್ಯರು ಹುಟ್ಟಿದ್ದಾರೆ, ರಾಕ್ಷಸರು ದಿತಿಯಿಂದಾಗಿ ಧನುವಿನಿಂದಾಗಿ, ಇತ್ತ ಮರಮಟ್ಟುಗಳು, ಪ್ರಾಣಿ ಪ್ರಪಂಚವು, ಪಕ್ಷಿ ಪ್ರಪಂಚವು ಎಲ್ಲ ಹುಟ್ಟಿದೆ ವಿನತ ಅಲ್ಲಿಂದಾಗಿ ಎಲ್ಲ, ಹಾಗೆ ಶೇನಾಳಿಂದಾಗಲಿ. ಹೀಗಾಗಿ ಏನಾಯ್ತು ಈಗ, ತಾಯಿ ಬೇರೆ ತಂದೆ ಒಬ್ಬರೇ ನಿಜವಾಗಿ ನೋಡಿಕೊಳ್ಳಿಕ್ಕೆ ಹೋದ್ರೆ. ಅದನ್ನ ಹೇಳ್ತಾನೆ ನನ್ನ ಅಣ್ಣ ಅಲ್ವಾ, ನನ್ನವ ಅಲ್ವಾ ಅಂತ ಹೇಳ್ತದೆ. ಈ ವಿರೂಪಾಕ್ಷ ಹೇಳ್ತಾನೆ ನನಗೆ ಸಂಬಂಧಿಯವ, ಅಷ್ಟೇ ಅಲ್ಲದೆ ನನ್ನ ಅಣ್ಣ ನನ್ನೊಟ್ಟಿಗೆ ಬಂದವ, ಸೋದರ ಅಲ್ಲ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಅದು ಒಂದೇ ತಂದೆಗೆ ಹುಟ್ಟಿದ್ದ ಮಲತಾಯಿಗಳು. ಹಾಗಾಗಿ ನನಗೆ ಸಂಬಂಧಿ ಅಲ್ವಾ, ಶಕ್ರನು ಸಂಬಂಧಿ, ಅವನು ಇಂದ್ರನೇ, ಅವನು ಇವರೊಟ್ಟಿಗೆ ಸೇರಿಕೊಂಡವನೇ, ಅವನಿಗೂ ಅಣ್ಣ ಬೀಳ್ತಾನೆ, ತಮ್ಮ ಬೀಳ್ತಾನೆ. ಅದನ್ನ ಮತ್ತೆ ಮತ್ತೆ ಕೇಳಿದ, ನನಗೆ ನನ್ನ ಒಟ್ಟಿನವ ಹುಟ್ಟಿದವ, ಅವನ ನೀನು ಮತ್ತೆ ಬಕನನ್ನು ಹುಟ್ಟಿಸಿಕೊಡಬೇಕು, ಸೃಷ್ಟಿ ಮಾಡಿ ಬರಬೇಕು ಮತ್ತೆವ ಅಂತ ಹೇಳಿ ಕೇಳುತ್ತಾನೆ ಮತ್ತೆ ಮತ್ತೆ. ಆಗ ಕೇಳಿದಾಗ ಅವ ಕಥೆ ಹೇಳುತ್ತಾನೆ. ಕೌಶಿಕಸ್ತು ಅಬ್ರವೀತ್ ಸರ್ವಂ, ಹಿಂದೆ ಆದ ಒಂದು ಘಟನೆಯನ್ನು ಹೇಳ್ತಾನೆ. ಹಿಂದೆ ಅವ ರಾಜಧರ್ಮ ಒಳ್ಳೆಯವ, ಅವ ಬ್ರಹ್ಮದೇವರ ಸಭೆಗೆ ನಿತ್ಯ ಹೋಗ್ತಿದ್ದ. ನಮಸ್ಕಾರ ಮಾಡಿ ಭೇಟಿ ಮಾಡಿ ಪ್ರಾರ್ಥನೆ ಎಲ್ಲ ಮಾಡಿ ಸಲ್ಲಿಸಿ ಬರಲಿಕ್ಕೆ ಅಂತ ಅರ್ಥ. ದೇವಲೋಕದವಲ್ವ ಇವನು ಸಹ, ದಾಕ್ಷಾಯಿಣಿಯ ಮಗ, ದಕ್ಷನ ಮಗಳ ಮಗ ಇದ್ದಾನೆ, ದಕ್ಷ ಬ್ರಹ್ಮನ ಮಗ ಇದ್ದಾನೆ, ದಕ್ಷನ ಮಗ ಬ್ರಹ್ಮ, ದ ಬ್ರಹ್ಮನ ಮಗ ದಕ್ಷ, ದಕ್ಷನ ಮಗಳು ದಾಕ್ಷಾಯಿಣಿ, ಶೇನ ಮುಂತಾದವಳು. ಅದರಲ್ಲಿ ಹುಟ್ಟಿ ಬಂದವ ಈಗ ಬಕ. ಇಷ್ಟೇ, ಬಹಳ ದೂರ ಏನಲ್ಲ. ಆದ್ರಿಂದ ಬ್ರಹ್ಮದೇವರಿಗೆ ಅವನು ಬ್ರಹ್ಮನ ಮಗ ದಕ್ಷನ ಮಗಳ ಮಗ ಅಂದ್ರೆ ಅವನು ಪಿಜ್ಜ ಆಗ್ತಾನೆ.
ದಕ್ಷನೇ ಒಂದು ದೃಷ್ಟಿಯಿಂದ ಅಜ್ಜ ಆಗ್ತಾನೆ, ಮಗಳ ಮಗ. ಅದರಿಂದ ಇವ ಅಜ್ಜನಪ್ಪ, ಅಜ್ಜಪ್ಪ. ಅಜ್ಜಪ್ಪ ಹೇಳುತ್ತಾನೆ, ನನ್ನನ್ನು ನೋಡ್ಲಿಕ್ಕೆ ಅವ ಯಾವಾಗಲೂ ಬರುದು, ಈಗ ಬರ್ತಾ ಇಲ್ಲ, ಬರುವುದಿಲ್ಲ. ಅದಕ್ಕೆ ಅವನಿಗೆ ಒಂದು ಶಾಪ ಕೊಟ್ಟದ್ದು. ಇದು ಕಥೆಯನ್ನು ಇಂದ್ರ ಹೇಳ್ತಾ ಇದ್ದಾನೆ, ಹೀಗೆ ಒಂದು ಕಥೆ ಆಗಿದ್ದು ಗೊತ್ತು ನಿನಗೆ ಅಂತ ಹೇಳಿ. ಇಲ್ಲಿ ಕೇಳಿದ್ದಕ್ಕೆ ವಿರೂಪಾಕ್ಷ ಅಸುರನಿಗೆ ಹೇಳಿದ್ದಕ್ಕೆ ಹೇಳುತ್ತಾನೆ, ಹಿಂದೆ ಒಂದು ಆಗಿತ್ತು, ಘಟನೆ ನಡೆದಿತ್ತು ವಾಸ್ತವವಾಗಿ. ಆ ಬ್ರಹ್ಮಣ ವ್ಯಾಹತಃ ರೋಷಾತ್, ಬ್ರಹ್ಮನಿಗೆ ಸಿಟ್ಟು ಬಂದಿತ್ತು. ಅದಕ್ಕೆ ಹೇಳಿತು, ಯಸ್ಮಾತ್ವಂ ನಾಗತಃ ದ್ರಷ್ಟುಂ ಮಮ ನಿತ್ಯಂ ಇಮಂ ಸಭಾಂ, ನನ್ನ ಈ ಸತ್ ನಿತ್ಯವಾಗಿಯೂ ನನ್ನ ಈ ಸಭೆಗೆ ನೀನು ಬರ್ತಾ ಇಲ್ಲ. ತಸ್ಮಾತ್ ಬಕೋ ಭವಾನ್ ಭಾವಿ, ನೀನು ಮಂಡ ಸಮವುಳ್ಳ ಒಂದು ಬಕ ಹಕ್ಕಿಯಾಗಿ ಹುಡ್ತೀನಿ ಅಂತ ಹೇಳಿಬಿಟ್ಟ ಶಾಪ. ಹಾಗಾಗಿ ಅವನು ಬಕಪಕ್ಷಿಯಾಗಿ ಇಲ್ಲಿ ಹುಟ್ಟಿದ್ದಾನೆ, ರಾಜಧರ್ಮ. ಆದರೆ ಇಲ್ಲಿ ಅವನಿಗೆ ಶಾಪ ಕೊಟ್ಟ ನಂತರ ಅದಕ್ಕೆ ಪ್ರತಿಯಾಗಿ, ಅದನ್ನು ಉತ್ಶಾಪ ಅಂತ ಕೆಲವರು ಕರೀತಾರೆ, ಹಾಗೇನು ಕರೀಲಿಕ್ಕಿಲ್ಲ, ಪ್ರತಿಯಾಗಿ ವ್ಯವಸ್ಥೆ, ಶಾಪವನ್ನು ನಿರ್ಮೂಲನೆ ಮಾಡುವ ಕ್ರಮ, ಅದರ ಉಪಾಯವನ್ನು ಸಹ ಬ್ರಹ್ಮದೇವ ಹೇಳಿದ್ದಾಗಲೇ. ಆಗಮಿಷ್ಯತಿ ತೇ ವಾಸಂ, ನಿನ್ನ ಮನೆಗೊಬ್ಬ ಬರ್ತಾನೆ ಇರಲಿಕ್ಕೆ, ಅವನು ಸಹಾಯ ಕೇಳಲಿಕ್ಕೆ. ಅವನಿಷ್ಟು ಮಾಡಿಕೊಂಡವ ಏನಾಗ್ತಾನೆ? ಕೃತಜ್ಞ ವೃಷಲೀಪತಿ, ಅವನು ಬಹಳ ಹೇಸಿಗೆಯವ, ಕೃತಜ್ಞ, ಮತ್ತೆ ಬೇರೆ ಜಾತಿಯ ಹೆಣ್ಣಿನ ಜೊತೆಯಲ್ಲಿ ಇರುವವ ವೃಷಲೀಪತಿ. ಅವನ ದೃಷ್ಟಿಯಿಂದ ಶಬರನ ಹುಡುಗಿಯನ್ನು ಹಿಡ್ಕೊಂಡಿದ್ದಾನೆ. ಯದಾ ನಿಹಂತ ಮೋಕ್ಷಸ್ತಿ, ಯಾವಾಗ ಅವನನ್ನು ನಿನ್ನನ್ನು ಕೊಲೆ ಮಾಡ್ತಾನೆ ಆವತ್ತು ನಿನಗೆ ಶಾಪ ಮೋಕ್ಷ ಆಗ್ತದೆ ಅಂತ ಹೇಳಿಬಿಟ್ಟಿದ್ದಾನೆ. ಈಗ ಅದು ನಡೆಯಿತು. ಶಕ್ರ ಹೇಳಿದಾಗೆ ಅವನಿಗೆ ಶಾಪ ಮೋಕ್ಷ ಆಗಿದೆ. ಇನ್ನಮ್ಮ ಬ್ರಹ್ಮದೇವರ ಸಭೆಗೆ ಹೋಗ್ಲಿಕ್ಕೆ ಉಂಟವ, ಶಾಪ ಕಳೆದಿದೆ ಅವನಿಗೆ. ಆದರೆ ಇಂದ್ರ ಕೇಳಿದ್ದಕ್ಕೆ, ಅವನು ಗೋಗರೆದದಕ್ಕೆ ಇಂದ್ರ ಅವನಿಗೆ ಅಮೃತ ಹಾಕಿ ಬದುಕಿಸ್ತಾನೆ. ಈಗ ಬುರುಗು ಬಿದ್ದದ್ದು ಸತ್ಯ, ಅದರ ಜೊತೆ ಅದು ಸಂಬಂಧಿ. ಆದ್ರಿಂದ ಇನ್ನೊಂದು ಕಡೆಯಲ್ಲಿ ಸುರಭಿ ಎನ್ನುವವಳು ದನಗಳನ್ನೆಲ್ಲ ಹೆತ್ತಿದ್ದಾಳೆ, ಕಶ್ಯಪನ ಮಡದಿ. ಹಾಗೆ ಇವರು ಅಕ್ಕ ತಂಗಿಯರ ಮಕ್ಕಳಿವರೆಲ್ಲ. ಅದ ಇಂದ್ರ ತೇನೈವ ಅಮೃತ ಸಿಕ್ತಶ್ಚ ಪುನಃ ಸಂಜೀವಿತ ಬಕಃ. ಇಂದ್ರ ಹೇಳ್ತಾನೆ ಮತ್ತೆ ಪುನಃ ಇಂದ್ರದೇವ, ಭೀಷ್ಮರು ಹೇಳ್ತಾರೆ ಮತ್ತೆ ಪುನಃ ಇಂದ್ರದೇವ ಅಮೃತವನ್ನು ಹಾಕಿ ಬಕನನ್ನು ಬದುಕಿಸಿದ ಅಂತ. ಬಕ ಭಾರಿ ಖುಷಿ ಪಟ್ಟ, ಮೇಲೆ ಬಂದವ. ಅವನು ನೋಡ್ತಾ ಇದ್ದಾನೆ, ಇಂದ್ರನನ್ನು ಕಂಡಿದ್ದಾನೆ. ಇಂದ್ರ ಕೇಳ್ತಾನೆ, ಗೌತಮ ಎಲ್ಲಿ? ನನ್ನ ಚೂರು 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 ಮಾಡಿ ಹಾಕಿದ್ದಾರೆ, ನಾಯಿ ಮೂಸ್ತಾ ಇಲ್ಲ. ರಾಜಧರ್ಮಾಪಿ ತಂಪ್ರ ಸಹಸ್ರಾಕ್ಷ ಮರಿಂದಮಂ. ಅವನಿಗೆ ಗೊತ್ತಾಯಿತು ನಾನು ಹೇಗೆ ಬದುಕಿದೆ ಕೇಳಿದ, ಅಮೃತ ಬಿದ್ದದ್ರಿಂದೆಲ್ಲ ಅರ್ಥ ಆಯಿತು ಇಂದ್ರನಿಂದ ಅಂತ. ಸ್ವರ್ಗಲೋಕದಲ್ಲಿ ಇರುವುದಲ್ಲಿ ಇಂದ್ರ ಅಮೃತ. ಇಂದ್ರನಲ್ಲಿ ಹೇಳ್ತಾನೆ, ಏ ಗೌತಮ ಬ್ರಾಹ್ಮಣ ಕ್ವಾಸೌ ಮುಚ್ಯತಾಂ ಮತ್ಪ್ರಿಯ ಸಖ, ನನ್ನ ಗೆಳೆಯವ, ಅವನು ಬಿಟ್ಬಿಡಿ, ಅವನು ಬದುಕಿಸಿಕೊಡಿ, ಅವ ಎಲ್ಲಿದ್ದಾನೆ ನಂಗೆ ಬೇಕು.
ಕೇಳ್ತಾನೆ. ಕೊನೆಗೆ ಮಾಡಿದ ಅನ್ಯಾಯ ಗೊತ್ತಿದೆ ಎಲ್ಲರಿಗೂ, ಅದರೆಂತಹ ಕ್ಷಮಾಮೂರ್ತಿ ಇದ್ದಾನೆ ಪ್ರಿಯ ಗೆಳೆಯ ಅಂತ ಹೇಳಿಕೊಂಡು ಆಯಿತು ಅಂತ ಇಂದ್ರ ಹೇಳಿ ಮತ್ತೆ ಅವನನ್ನು ಸಹ ಬದುಕಿಸಿಕೊಡ್ತಾನೆ. ಸಂಜೀವಯಿತ್ವಾ ಸಖ್ಯೇ ವೈ ಪ್ರಾದಾತ್ತಂ ಗೌತಮಂ ತದಾ, ಅದೇ ಅಮೃತದಿಂದಲೇ ಮತ್ತೆ ಅವನನ್ನು ಬದುಕಿಸಿಬಿಟ್ಟು ಅವನನ್ನು ಗೆಳೆಯನನ್ನಾಗಿ ಇವನಿಗೆ ಮತ್ತೆ ನಾಡಿ ಜಂಗನಿಗೆ ಬಕನಿಗೆ ಕೊಡ್ತಾನೆ. ಅವ ಭಾರಿ ಖುಷಿಪಟ್ಟು ಗೆಳೆಯ ಅಂತ ಅಪ್ಪಿಕೊಂಡವನನ್ನು ನೋಡಿ, ಕತೆ ನೋಡಿ, ಅವ ಇವನನ್ನು ವಿಶ್ವಾಸದಿಂದ ಹೊಡೆದು ತಿನ್ನಲಿಕ್ಕೆ ನೋಡಿದ್ದಾನೆ, ಇವ ಅವನನ್ನು ಬದುಕಿಸಿಕೊಟ್ಟು ಅವನನ್ನು ಗೆಳೆಯ ಅಂತ ಅಪ್ಪಿಕೊಂಡು ಸಾಂತ್ವನಗೊಳಿಸಿ ಅವನಿಗೆ ಅವನದ್ದೇ ಆಗಿರತಕ್ಕ ಸಮಾ ಸಾಮಾನು ಸರಂಜಾಮಿತ್ತಲ್ಲ, ಬಂಗಾರದ ರಾಶಿ ದ್ರವ್ಯಗಳು, ಅದನ್ನೆಲ್ಲ ಅವನಿಗೇ ಕೊಟ್ಟು ಹೋಗುವಂತ ಕಳಿಸಿಕೊಟ್ಟ ಅವನನ್ನು ಚೆನ್ನಾಗಿ. ಅವನು ಹೋದ, ಮತ್ತೆ ಅವನದ್ದೇ ಜಾಗಕ್ಕೆ ಶಬರಾಲಯಕ್ಕೆ ಹೋಗಿದ್ದಾನೆ, ಒಂದಿಷ್ಟು ಸಂಪತ್ತಿನ ಗತೆಯಲ್ಲಿ ಹೋಗಿದ್ದಾನೆ. ಮತ್ತೇನಾದ ಕೊನೆಗೆ ಅವನ ಕಥೆಯನ್ನು ಕೇಳಿದರೆ, ಸಚಾಪಿ ನಿರಯಂ ಪ್ರಾಪ್ತಃ ದುಷ್ಕೃತಃ ಕುಲವಾಂಸನಃ, ಮನೆಯನ್ನು ಹಾಳು ಮಾಡಿದವ, ಕೆಟ್ಟ ಕೆಲಸದವ, ಅದರಲ್ಲಿಯೂ ಕೃತಜ್ಞ ಅಂತ ವ್ಯಕ್ತಿ ಹೊರಟಿದ್ದಾನೆ, ಮನೆಗೆ ಸೇರಿದ್ದಾನೆ. ಅಲ್ಲಿ ಸಹ ಮತ್ತಷ್ಟು ದೊಡ್ಡ ಮಟ್ಟಿನ ಮನೆವಾಳ್ತೆಯನ್ನು ಮಕ್ಕಳನ್ನೆಲ್ಲ ಅಂಥದ್ದೇ ಕೆಟ್ಟವರನ್ನು ಪಡೆದಿದ್ದಾನೆ. ಮತ್ತೆ ಖಂಡಿತವಾಗಿಯೂ ಅವನು ಪಾಪಿಯಾಗಿ ನರಕವನ್ನು ಹೋಗ್ತಾನೆ, ಸೇರ್ತಾನೆ. ಪಡೆದಿದ್ದಾನೆ ಅಂತ ಹೇಳಿಬಿಡ್ತಾರೆ. ಇನ್ನು ಸದ್ಯದಲ್ಲಿ ಪಡೀಲಿಕ್ಕೆ ಇರ್ಲಿಕ್ಕೆ ಹೋಗಿ ಆ ಕಥೆಯನ್ನು ಮುಂದುವರಿಸಿದ್ದಾರೆ ಅಷ್ಟೆ. ಆಗ ನಡೆದು ಹೋಗಿದೆ, ಈಗ ಹೇಳುವಾಗ ವರ್ತಮಾನದಲ್ಲಿ ಹೇಳ್ತಾ ಇದ್ದಾರೆ. ಈಗ ಅವನ ಬಿಡುಗಡೆ ಹೇಳಿದ್ರಿಂದ ಅವನು ಇನ್ನೊಂದು ಸ್ವಲ್ಪ ಸಮಯದಲ್ಲಿ ಸಾಯ್ತಾನೆ, ಸತ್ತು ನರಕಕ್ಕೆ ಹೋಗ್ತಾನೆ, ಮತ್ತೇನಿಲ್ಲ ಅವನ, ಮತ್ತೆ ಮೇಲೆ ಬರುವುದಿಲ್ಲ. ಎಲ್ಲಿ ಉಂಟು? ಕುತಃ ಕೃತಜ್ಞಸ್ಯ ಯಶಃ, ಎಲ್ಲಿಯಾದರೂ ಕೀರ್ತಿ ಕೇಳಿದ್ದೀರಾ? ಕೃತ ಕೃತಜ್ಞನದ್ದು, ಕೆಟ್ಟದ್ದು ಮಾಡಿದವನದ್ದು, ಮಾಡಿದ್ದಕ್ಕೆ ಪ್ರತೀಕಾರ ಮಾಡದೆ ಅದನ್ನು ಅಪಕಾರ ಮಾಡಿದವನನ್ನು ಸಾಯಿಸಿದವನನ್ನು ಕೇಳಿದ್ದೀರಾ? ಅವನಿಗೆ ಸುಖ ಎಲ್ಲಿಂಟು, ಲಾಭ ಎಲ್ಲಿಂಟು? ಕುತ ಕುತಃ ಸ್ಥಾನಂ, ಕುತಃ ವಿಶೇಷವಾಗಿ ಅವನಿಗೆ ಸುಖ ಎಲ್ಲಿದೆ? ಸುಖ ಕುತಃ ಸುಖಂ ಕುತಃ ಲಾಭ, ಅವನಿಗೆ ಲಾಭ ಆಗಲಿ ಸುಖ ಆಗಲಿ ಯಶಸ್ಸಾಗಲಿ ಎಲ್ಲಿಯಾದರೂ ಉಂಟ? ಸ್ಥಾನ ಆಗಲಿ ಸ್ಥಾನಮಾನ ಆಗಲಿ ಎಲ್ಲಿಯಾದರೂ ಉಂಟ? ಅನ್ಯಾಯ ಮಾಡಿದವನಿಗೆ, ಕೃತಜ್ಞನಿಗೆ ಇಲ್ಲ. ಅಶ್ರದ್ಧಯ ಕೃತಜ್ಞೋ ಹಿ ಕೃತಜ್ಞೇ ನಾಸ್ತಿ ನಿಷ್ಕೃತಿ. ಮತ್ತೆ ಹೇಳ್ತಾರೆ, ಅವನ ಬಗ್ಗೆ ನೀವು ಯಾವತ್ತೂ ವಿಶ್ವಾಸ ಇಡಬೇಡಿ, ಅವನ ಬಗ್ಗೆ ಏನು ತಿಳಿದುಕೊಳ್ಳಿಕ್ಕೆ ಹೋಗಬೇಡಿ, ಅವನನ್ನು ಅಪ್ಪಿಕೊಳ್ಳಬೇಡಿ, ಒಪ್ಪಿಕೊಳ್ಳಬೇಡಿ. ಅತ್ಯಂತ ನೀಚ ಇದ್ದಾನೆ ಕೃತಜ್ಞ, ಅವನಿಗೆ ಹಿಂದೆ ಇಲ್ಲವೇ ಇಲ್ಲ, ಪರಿಹಾರವೇ ಇಲ್ಲ, ಪ್ರಾಯಶ್ಚಿತ್ತವೇ ಇಲ್ಲ ಅಂತ ವ್ಯಕ್ತಿ ಕೃತಜ್ಞ ಇದ್ದಾನೆ ಅಂತ ಕೃತಜ್ಞನ ಕಥೆಯನ್ನು ಹೇಳಿದರು.
ಮಿತ್ರಧೃಕ್ ನಿರಯಂ ಘೋರಂ ನರಕಂ ಪ್ರತಿಪದ್ಯತೆ. ಮಿತ್ರದ್ರೋಹಿಯಾಗಿದ್ದಾನೆ ಅವನು ದೊಡ್ಡ ಮಟ್ಟಿನ ನರಕಕ್ಕೆ, ಅದೇನು ಹಿಂದೆ ಬಾರದ ನರಕಕ್ಕೆ. ನಿರಯ ಅಂದರೆ ನಿರ್ಗತಾಯ ಅಂತ, ಹಿಂದೆ ಬರಲಿಕ್ಕಿಲ್ಲ. ಅಂತಹ ನರಕಕ್ಕೆ, ಸುಖ ಇಲ್ಲದ ಕೊಂಪೆಗೆ ಅವನು ಬಿದ್ದು ನಿತ್ಯ ನರಕಕ್ಕೆ ಹೋಗಿಯೇ ಹೋಗ್ತಾನೆ. ಆದ್ದರಿಂದ ಕೃತಜ್ಞಂ ಮನಸಾ ಧಾರ್ಯಂ ಭಾವ್ಯಂ. ಅದರಿಂದ ಒಳ್ಳೆ ಮನಸ್ಸಿನಲ್ಲಿ ಕೃತಜ್ಞನನ್ನು ನೆನೆಬೇಕು. ಮಾಡಿದ ಉಪಕಾರವನ್ನು ನೆನಪಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಇರುವವನನ್ನು ಪ್ರತಿನಿತ್ಯ ತಲೆಯಲ್ಲಿ ಹೊತ್ತುಕೊಳ್ಳಬೇಕು. ಮಿತ್ರಭಾವೇನ, ಅವನು ನಮ್ಮ ಫ್ರೆಂಡ್ ಅಂತ ಹೇಳಿಕೊಂಡು ಭಾರಿ ಖುಷಿಯಲ್ಲಿ ಅವನಲ್ಲಿ ನಾವು ವ್ಯವಹಾರ ಮಾಡಲಿಕ್ಕುಂಟು. ಮತ್ತು ಇಂತಹ ಕೆಟ್ಟವನಲ್ಲಿ ಎಂದೂ ಸಹ ಇಲ್ಲ. ವಾಸ್ತವವಾಗಿ ಅವನು ಹೋಗಿದ್ದಾನೆ, ಹೋದ ನಂತರ ಸತ್ತ ನಂತರ ಏನಾಗ್ತಾನೆ ಅಂತ ಬಹಳ ದೊಡ್ಡದಾದ ಅನರ್ಥವನ್ನು ಪಡೀಲಿಕ್ಕಿದ್ದಾನೆ ಎನ್ನುವುದನ್ನು ಹೇಳಿಬಿಟ್ರು. ಆದ್ದರಿಂದ ಮಿತ್ರನಿಂದ ನಮಗೆ ಒಳ್ಳೆ ಲಾಭ ಇದೆ, ಎಲ್ಲವೂ ಸಿಗ್ತದೆ. ವಾಸ್ತವವಾಗಿ ಹೇಳಲಿಕ್ಕೆ ಹೋದರೆ ಏನೆಲ್ಲ ವಿಷಯಗಳುಂಟು, ದುಡ್ಡಿಗಿಂತ ಮಿಗಿಲಾಗಿ ಹೆಚ್ಚಾಗಿ ನಮಗೆ ಮಿತ್ರತಃ ಅರ್ಥಾಸ್ತೆ ಅಂತ ಸುಲಭ, ಎಲ್ಲವೂ ಸುಲಭವಾಗಿ ಸಿಗುವ ಸಂಗತಿಗಳು ಅದು ಮಿತ್ರನಿಂದ, ದುಃಖದವರಿಂದ ದೋಷದವರಿಂದ ಅಲ್ಲ. ಸಜ್ಜನರಾಗಿರತಕ್ಕ ಮಿತ್ರರಿಂದ ಬಹಳ ಒಳ್ಳೆಯ ರೀತಿಯಾದ ಎಲ್ಲ ಕೆಲಸಗಳು ಎಲ್ಲವೂ. ಅರ್ಥ ಅಂದರೆ ಮಾಡುವಂಥದ್ದು ವಿಷಯ ದುಡ್ಡು ಮಾತ್ರ ಅಂತಲ್ಲ, ಎಲ್ಲ ಸಂಗತಿಗಳು ಸಹ ನಮಗೆ ಮಿತ್ರನಿಂದ ಆಗ್ತದೆ. ಅಂತ ಒಳ್ಳೆ ಮಿತ್ರನನ್ನು ಸಂಪಾದನೆ ಮಾಡಬೇಕು, ದುಷ್ಟನನ್ನು ಸಂಪಾದನೆ ಮಾಡುವುದಲ್ಲ. ವಾಸ್ತವವಾಗಿ ಮಿತ್ರಂ ಧನ್ಯತನಂ ಸ್ಮೃತಂ, ನಿಜವಾಗಿ ನಮಗೆ ಧನ್ಯತೆಯನ್ನು ಕೊಡುವಂಥದ್ದು ಮಿತ್ರ ಪ್ರಾಪ್ತಿ. ಅವನು ಸುಮಾರು ಅರ್ಥದಲ್ಲಿ ಮಿತ್ವಾತ್ರಾತಿ ಅಂತ ಅರ್ಥ, ತಿಳಿದು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ. ಮತ್ತೆ ಮಿತಂ ರಾತಿ ಅಂತ, ನಮಗೆ ಎಷ್ಟು ಬೇಕೋ ಅಷ್ಟೇ ಕೊಡ್ತಾನೆ ಖರ್ಚಿಗೆ ವ್ಯವಸ್ಥೆಗೆ ಅಂತ. ಕಂಡಾಬಟ್ಟೆ ಕೊಟ್ಟರೆ ನಾವು ದುರ್ವ್ಯಸನಿಗಳಾಗ್ತೇವೆ, ಮಿತ್ರತಾ ಹೋಗ್ತದೆ. ಮತ್ತೆ ತಿಳಿದು ಕೊಡುವುದು ಅವನು ಒಟ್ಟಾರೆ ಕೊಡುವುದಿಲ್ಲ, ಹೇಗೆ ಬೇಕೋ ಹಾಗೆ ಅಂತ. ಒಳ್ಳೆ ಬೆಳಕು ಇದ್ದಾಗೆ ಬೆಳಕು ಕೊಟ್ಟಾಗೆ ಅವನು ವಾಸ್ತವವಾಗಿ ಅದರ ಪಕ್ಕದಲ್ಲಿ ಇರುವುದಲ್ಲ, ಬೆಳಕು ನೋಡಿ ನಾವು ಕೆಲಸ ಮುಂದುವರಿಸಬೇಕು, ಪ್ರಯತ್ನ ಪಡಬೇಕು. ಈ ರೀತಿಯಾಗಿ ಮಿತ್ರ ಎಲ್ಲರಿಗೂ ಬೇಕಾಗಿದೆ, ಕೆಟ್ಟವ ಯಾವತ್ತೂ ಯಾರಿಗೂ ಬೇಡ. ಪರಿತ್ಯಜ್ಯ ಪರಿತ್ಯಜ್ಯಂ ಬುಧೈಹಿ ಪಾಪ ಹಾ ಪರಿತ್ಯಜ್ಯ ಬುಧೈಹಿ ಪಾಪ. ಕೆಟ್ಟವ ಪಾಪಿಯಾದವ ಎಲ್ಲವನ್ನು ಹಾಳು ಮಾಡುವವ, ಅವರಿಂದಾಗಿ ಉಳಿದವರೆಲ್ಲ ರಕ್ಷಿತರಾಗಬೇಕಾಗ್ತದೆ, ಕಷ್ಟಪಡಬೇಕಾಗ್ತದೆ. ಅಂತಹ ಕೆಟ್ಟವನನ್ನು ಎಲ್ಲರೂ ಬಿಟ್ಟುಕೊಡಿ, ಅವನನ್ನು ಇಟ್ಟುಕೊಳ್ಳಬೇಡಿ ಅಂತ. ಹೀಗಾಗಿ ಬಹಳ ಚಂದವಾಗಿ ಒಂದು ಮಿತ್ರದ್ರೋಹದ ಜೊತೆಯಲ್ಲಿ ಕೃತಜ್ಞನ ವಿಶೇಷವಾದ ವಿಚಾರಗಳನ್ನು ಕಥೆಯಾಗಿ ಹೇಳಿದ್ರು. ನನಗಿದು ನಾರದರು ಹೇಳಿದ್ರು ಅಂತ ಭೀಷ್ಮರು ಹೇಳುತ್ತಾರೆ. ನಾನು ನಾರದರಿಂದ ಪಡೆದೆ, ಅವರು ಜ್ಞಾನವನ್ನು ಕೊಡುವವರು. ನಾರದರು ಅಂದರೆ ಹಾಗೆ ಅರ್ಥ. ಹಾಗಾಗಿ ಅದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ರೀತಿಯಾಗಿ ಯಾರು ವಿಶೇಷವಾಗಿ ಮಿತ್ರದ್ರೋಹನನ್ನು ದೂರ ಇಡ್ತಾರೆ, ತಮಗೆ ಬೇಕಾದವರು ಮಿತ್ರನನ್ನು, ಮೈತ್ರಿಯನ್ನು ಉಳಿಸಿಕೊಳ್ಳುತ್ತಾರೆ, ಅವರು ನಿಜವಾಗಿ ಒಳ್ಳೆಯವರಾಗಿರುತ್ತಾರೆ. ಹಾಗಾಗಿ ಕೃತಜ್ಞನನ್ನು ದೂರಕ್ಕೆ ಬಿಡಬೇಕೆನ್ನುವ ಭಾವವನ್ನು, ಚಿತ್ರಣವನ್ನು ನಮಗೆ ಈ ಕತೆ ಕೊಡುವುದನ್ನು ಭೀಷ್ಮರು ಬಹಳ ಸುಂದರವಾಗಿ. ನಾರದರು ಹೇಳೋ ಕತೆ ಅಂದರೆ ನೋಡಿ ಎಷ್ಟು ನಾರದರ ಕತೆ ನೋಡಿ, ಇದು ನೀತಿ ಕತೆ ಒಂದು ದೃಷ್ಟಿಯಿಂದ ನಡೆದ ಕತೆ, ಐತಿಹಾಸಿಕವಾದ ಘಟನೆ ಇದು. ಅದರ ಒಟ್ಟಿಗೆ ಇಷ್ಟಾಗಿ ಅವರದ್ದೇ ಪಾಳೆಯದಲ್ಲಿ ನಡೆದಿರತಕ್ಕಂಥ ಚರಿತ್ರೆಗಳನ್ನು ಬ ಭೂಲೋಕದಲ್ಲಿ ಜನರಿಗೆ ಅರ್ಥ ಆಗಲಿಕ್ಕೆ ಕೊಡ್ತಾರೆ. ಅದು ವಿಷಯ ನಮಗೆ ಯಾರು ದೇವತಾ ಶಕ್ತಿಗಳ ಪರಿಚಯ ಇಲ್ಲ, ಆದರೆ ವಾಸ್ತವವಾಗಿ ನಾರದರು ಇವರನ್ನೆಲ್ಲ ಕಲೆ ಹಾಕಿ ಕಥೆಯನ್ನು ಬಹಳ ಸುಂದರವಾಗಿ ಕೊಟ್ಟಿದ್ದಾರೆ ಅನ್ನೋ ಹೇಳುವ ಮೂಲಕ ಭೀಷ್ಮರು ತನಗೆ ಸಿಕ್ಕಿದ ಕಥೆಯ ಜೊತೆಯಲ್ಲಿ ಪಾಂಡವರಿಗೆ, ವಿಶೇಷವಾಗಿ ಧರ್ಮರಾಜನಿಗೆ ತನಗೆ ಮಿತ್ರರನ್ನಾಗಿಸಿಕೊಂಡು ಎಲ್ಲರಲ್ಲಿ ಒಳ್ಳೆಯವರಲ್ಲಿ ಒಳ್ಳೆಯ ರೀತಿಯಿಂದ ಬದುಕಬೇಕೆನ್ನುವ ಸಂದೇಶವನ್ನು ಕೊಡುವ ಮೂಲಕ ಭೀಷ್ಮರು ಆಪತ್ತಿನಲ್ಲಿ ಇರತಕ್ಕ ಕೆಲವು ಧರ್ಮಗಳ ಬಗ್ಗೆ, ಆಪತ್ತು ಕಾಲದಲ್ಲಿ ನಡೆದ ಕೆಲವು ಸೂಕ್ಷ್ಮ ಚಿಂತನೆಗಳ ಬಗ್ಗೆ ಈ ಬಾರಿ ನೀಡಿದ್ದಾರೆ. ಮುಂದಕ್ಕೆ ಧರ್ಮರಾಜ ಆಶ್ರಮದ ಕಥೆಗಳ ಬಗ್ಗೆ ಎಲ್ಲ ಕೇಳಲಿಕ್ಕೆ ಹೋಗ್ತಾನೆ ವಾಸ್ತವವಾಗಿ. ಹಾಗಾಗಿ ಆಶ್ರಮಗಳೆಲ್ಲ ಮುಂದಕ್ಕೆ ಮುಂದಕ್ಕೆ ಎತ್ತರವನ್ನು ಏರಿಸುವ ಮೂಲಕ ಮೋಕ್ಷದೆಡೆಗೆ ಅದು ತಮ್ಮತನವನ್ನು ಅರಳಿಸಿ ಬಿಡ್ತದೆ. ಧರ್ಮಗಳು ಅಂದರೆ ರಿಚುವಲ್ಸ್, ಕರ್ಮಗಳು, ಮಾಡಬೇಕಾದ ಉದ್ಧಾರಕ ಕೆಲಸಗಳು, ಶಾಸ್ತ್ರೀಯವಾದಂತಹ ನಡೆಗಳು, ಅದರ ಬಗ್ಗೆ ವಿಸ್ತಾರವಾದ ಚಿಂತನೆಯನ್ನು, ವಿಶೇಷವಾಗಿ ಮೋಕ್ಷ ಧರ್ಮದ ಬಗ್ಗೆ ಭೀಷ್ಮರು ಮತ್ತೆ ಆಡಲಿದ್ದಾರೆ, ಸುದೀರ್ಘವಾದ ಉಪನ್ಯಾಸಗಳನ್ನು ಕೊಡಲಿದ್ದಾರೆ. ಅದಕ್ಕಾಗಿ ಮತ್ತೆ ಪುನಃ ಯಥಾ ಪ್ರಕಾರವಾಗಿ ನಮ್ಮ ನಿಮ್ಮಲ್ಲಿರತಕ್ಕಂತಹ ವರ್ಣ, ಆಶ್ರಮ, ಧರ್ಮ ಉಚಿತವಾದ ವ್ಯವಸ್ಥೆಗಳನ್ನೆಲ್ಲ ಮತ್ತೆ ಪ್ರತ್ಯೇಕವಾಗಿ ಧರ್ಮರಾಜ ಕೇಳಲಿಕ್ಕಿದ್ದಾನೆ. ಅಂತಹ ಪರ್ವ ಅವಾಂತರವಾದ ಮಗದೊಂದು ಪರ್ವ ಇದೇ ಶಾಂತಿ ಪರ್ವೇ ಮುಂದುವರಿತದೆ. ಇನ್ನೂರ ಮೂವತ್ತೆರಡನೇ ಮುಂದಿನ ಪ್ರವಚನವು ಶಾಂತಿ ಪರ್ವದ್ದೇ, ಆದರೆ ಅದರಲ್ಲಿ ಮೋಕ್ಷ ಧರ್ಮ ಪರ್ವವು ತೆರೆದುಕೊಳ್ತದೆ ಅನ್ನೋ ನೆಲೆಯಲ್ಲಿ ಮತ್ತೊಮ್ಮೆ ಮಹಾಭಾರತದ ಚಿಂತನೆಗೆ ಸೇರುವ ವಂದನೆಗಳೊಂದಿಗೆ ಶ್ರೀಕೃಷ್ಣ ನಾರಾಯಣ ನಾರಾಯಣ ನಾರಾಯಣ.